ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ತುಂಬಾ ಜನ ಸಪೋರ್ಟ್ ಮಾಡ್ತಿದ್ದೀರಾ, ನಿಮ್ಮೆಲ್ಲರಿಗೂ ಈ ಮೂಲಕ ಧನ್ಯವಾದವನ್ನ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಮ್ಮ ಮಕ್ಕಳು school ಮುಗಿಸ್ಕೊಂಡು ಮನೆಗ್ ಬಂದಾಗ ನಾವು ಅವರ ಬಳಿ ಕೇಳುವಂತಹ ಕ್ವಶನ್ಗಳು ಎಷ್ಟು ಇಂಪಾರ್ಟೆಂಟ್, ಯಾವ ರೀತಿ ಕೇಳ್ಬೇಕು ಅವ್ರನ್ನ. ಹೆಚ್ಚಿನ ಜನ ಪೋಷಕರು ಕಮೆಂಟ್ ಮಾಡ್ತಾರೆ, ಏನ್ ಗೊತ್ತಾ, ಸ್ಕೂಲಿಂದ ಮಕ್ಳು ಮನೆಗ್ ಬರ್ತಾರೆ, ನಮ್ಮ ಹತ್ರ ಏನು ಹೇಳೋದಿಲ್ಲ, ಸ್ಕೂಲಲ್ಲಿ ಏನಾಯ್ತು ಅಂತ ಮಾತಾಡೋದಿಲ್ಲ, ಮಾತೆ ಆಡಲ್ಲ, ಸುಮ್ಮನೆ ಇರ್ತಾರೆ. ಆದ್ರೆ ಅವ್ರನ್ನ ಹೇಗ್ ನಾವು ನಮ್ ದಾರಿಗೆ ತರೋದು ಅಂತ ಪ್ರಶ್ನೆ ಇರತ್ತೆ. ಹಾಗಾಗಿ ಸ್ಕೂಲಿಂದ ಬಂದ ಮಕ್ಕಳ ಜೊತೆ ನಾವು ಕೇಳುವಂತ ಕ್ವಶನ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮೊದ್ಲಿಗೆ ಹೇಳ್ತಿದೀನಿ, ಸಾಮಾನ್ಯವಾಗಿ ಪೋಷಕರು, ಪ್ರತಿ ಒಂದ್ ಪೋಷಕರು ಆಲ್ಮೋಸ್ಟ್ ನನ್ನ ನೋಡಿದ ಪ್ರಕಾರ ಕೇಳುವಂತ ಕ್ವಶನ್ ಏನ್ ಗೊತ್ತಾ, ಇನ್ನೇನ್ ಬ್ಯಾಗ್ ಅನ್ನು ಸೈಡಿಗೆ ಇಟ್ಟಿರಲ್ಲ, ಶೂ ಬಿಚ್ಚಿರಲ್ಲ, ಅಷ್ಟು ಬೇಗನೆ ಕೇಳ್ತಾರೆ, ಇವತ್ತೇನ್ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಇವತ್ತೇನಾದ್ರು ಯುಟಿ ಇತ್ತಾ, ಇವತ್ ಯುಟಿಯಲ್ಲಿ ಎಷ್ಟ್ marks ಬಂತು, ಏನಾದ್ರು ಸ್ಕೂಲಲ್ಲಿ ಗಲಾಟೆ ಮಾಡ್ಕೊಂಡ್ಯಾ, ಏನಾದ್ರು ಹೊಡೆದ್ರ? ಸಾಮಾನ್ಯವಾಗಿ ಕೆಲವು ಪೇರೆಂಟ್ಸ್ ಕೇಳುವಂತದ್ದು, ಪ್ರತಿಯೊಬ್ರು ಅಂತ ಎಲ್ಲೂ ಹೇಳೋದಕ್ಕಾಗೋದಿಲ್ಲ. ಆದ್ರೆ ಈ ಕ್ವಶನ್ ನ ಬಿಟ್ಟು ನಾವು ಬೇರೆ ಕ್ವಶನ್ ಕೂಡ ಕೇಳ್ಬೇಕಾಗತ್ತೆ. ಆವಾಗ್ಲೇ ಮಕ್ಳು ನಮ್ ಜೊತೆ ಮಾತಾಡ್ಲಿಕ್ಕೆ ಸಾಧ್ಯ. ಅದು ಯಾವ ರೀತಿ ಕ್ವಶನ್ ಅನ್ನೋದನ್ನ ಮೊದ್ಲು ನೋಡೋಣ. ನೀವು ಕೇಳ್ಬೋದು, ಏನ್ ಮೇಡಮ್ ಕ್ವಶನ್ ಕೇಳ್ಬಿಟ್ಟು ಅವ್ರ ಹತ್ರ ಆನ್ಸರ್ ತೆಗ್ಸಿ ನಮ್ಗೇನಾಗ್ಬೇಕಾಗಿದೆ, ಫೀಸ್ ಕಟ್ತೀವಿ, ಸ್ಕೂಲ್ಗೆ ಹೋಗ್ ಬರ್ತಾರೆ, ಅದ್ರಲ್ಲಿ ಏನಾದ್ರು ಚೇಂಜಸ್ ಆಗತ್ತಾ ಅಂತ. ಖಂಡಿತ. ಯಾವ ಆ, ನಾನೊಂದು ವಿಷಯವನ್ನ ಮಾತಾಡ್ತೀನಿ ಅಂದ್ರೆ ಅದು ಸುಮ್ನೆ ಮಾತಾಡಿರಲ್ಲ, ಅದ್ರ ಬಗ್ಗೆ ತಿಳ್ಕೊಂಡು ಮಾತಾಡಿರ್ತೀನಿ. ಓಕೆ, ಇದೊಂದು ಆರ್ಟಿಕಲ್ ಓದ್ತಾ ಇದ್ದೆ, ಅದ್ರಲ್ಲಿದ್ದಂತಹ ವಿಷಯ. ಹಾಗೆ ನಾನು ಕಳೆದ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ ಏನು ಅಂತಂದ್ರೆ, ಆ, ಒಂದು ಬುಕ್ ನ ಬಗ್ಗೆ ತಿಳಿಸಿದೆ, ಕಡ್ಡಾಯವಾಗಿ ಪೋಷಕರು ಓದ್ಲೇಬೇಕಾದ ಪುಸ್ತಕ ಅಂತ ಹೇಳಿ. ಅಂದ್ರೆ ತಮ್ಮ ಮಕ್ಕಳ ಒಂದು ಹ್ಮ್ ಏಳಿಗೆಯನ್ನ ಬಯಸುವಂತಹ ಪ್ರತಿಯೊಬ್ಬರು ಪೋಷಕರು ಓದ್ಬೇಕಾಗಿರೋ ಪುಸ್ತಕ ಅದು. ಅದ್ರ ಬಗ್ಗೆ ಡೀಟೇಲ್ ಕೇಳಿದರೆ ನಮ್ಗೆ ಇನ್ನ ಮುಂದಿನ ಅದನ್ನ ಹೇಳಿ ಅಂತ ಹೇಳಿ, ಖಂಡಿತ ಈ ನೆಕ್ಸ್ಟ್ ವಿಡಿಯೋ ಅದನ್ನೇ ಮಾಡ್ತೀನಿ. ಇದು ಆ, ಅದಕ್ಕೆ ರಿಲೇಟೆಡ್ ಆಗಿರೋದು ಸ್ವಲ್ಪ, ಓಕೆನಾ? ಏನು ಅಂತ ನೋಡೋಣ. ಸ್ಕೂಲಿಂದ ಮಕ್ಳು ಮನೆಗ್ ಬಂದ ತಕ್ಷಣ ಎಷ್ಟು ಕ್ವಶನ್ ಕೇಳ್ಬೋದು ಗೊತ್ತಾ? ಆವಾಗ ಅವ್ರು ಖಂಡಿತ ನಿಮ್ಗೆ ಅಲ್ಲಿ ಏನೆಲ್ಲ ನಡೀತು ಅನ್ನೋದನ್ನ ಹೇಳ್ತಾರೆ. ಅಂದ್ರೆ ನಮ್ಮ ಕ್ವಶನ್ ಕೂಡ ಅಷ್ಟೇ ಮುದ್ದಾಗಿ ಸುಂದರವಾಗಿ ಚಂದ ಇರ್ಬೇಕು. ಫಸ್ಟ್ ಕ್ವಶನ್ ಕೇಳ್ಕೊಳ್ಳಿ, ಯಾವಾಗ್ಲೂ ಡೈರೆಕ್ಟ್ ಕ್ವಶನ್ ನ ಕೇಳ್ಬೇಡಿ. ಏನಾಯ್ತು ಇವತ್ ಸ್ಕೂಲಲ್ಲಿ ಅನ್ನೋದು ಡೈರೆಕ್ಟ್ ಕ್ವಶನ್. ಮಕ್ಳ ಆನ್ಸರ್ ಹೇಳ, ಏನೂ ಇಲ್ಲ, ಈ ಆನ್ಸರ್ ತಗೊಳಕ ನಿಮ್ಗೆ ಇಷ್ಟನಾ ಇಲ್ಲ ಅಲ್ವಾ? ಹಾಗಾದ್ರೆ ಡೈರೆಕ್ಟ್ ಆನ್ಸರ್ ಕ್ವಶನ್ ನ ಕೇಳ್ಬೇಡಿ. ಯಾವ ರೀತಿ ಕೇಳ್ಬೋದು? ಫಸ್ಟ್ ಕ್ವಶನ್, ಇವತ್ತು ನಿನ್ಗೆ ಶಾಲೆಯಲ್ಲಿ ಅತ್ಯಂತ ಖುಷಿ ಕೊಟ್ಟ ಕ್ಷಣ ಯಾವುದು? ಅಂದ್ರೆ ನಾನ್ ಹೇಳಿದ ತರನೇ ನೀವು ಫಾರ್ಮೇಟ್ ಮಾಡಿ ಹೇಳ್ಬೇಕಂತ ಎಲ್ಲೂ ರೂಲ್ಸ್ ಇಲ್ಲ, ನಾನ್ ಜಸ್ಟ್ ಎಕ್ಸಾಂಪಲ್ ಕೊಟ್ಟೆ. ಇವತ್ತು ಕ್ಲಾಸಲ್ಲಿ ನಿಮ್ಗೆ ಏನಾಯ್ತು, ತುಂಬಾ ಖುಷಿಯಾಗಿರೋ ವಿಷಯ ಯಾವ್ದಾದ್ರು ನಡೀತಾ ಅಂತ ಕೇಳಿ.
ನೀವು ಕೇಳ್ಬೋದು, ಇದ್ರಿಂದ ಏನಾಗತ್ತೆ ಅಂತ. ಇದ್ರಿಂದ ಅವರು ಒಂದು ಪಾಸಿಟಿವ್ ಅನುಭವಗಳನ್ನ ಅವರು ಮತ್ತೆ ನೆನಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಯಾಕಂದ್ರೆ ಸ್ಕೂಲಲ್ಲಿ ಏನೋ ಒಂದ್ ಖುಷಿ ಆಗಿರುತ್ತೆ ಅವ್ರಿಗೆ. ನಾವು ಸಡನ್ಲಿ ಕೇಳಿದಾಗ, ಹಾ ಹೌದಮ್ಮ ಇವತ್ತು ಈ ಮೇಡಮ್ ಬಂದಿದ್ರು ಅಥವಾ ಪೀಟಿಗ್ ಬಿಟ್ಟಿದ್ರು, ಏನೋ ಒಂದ್ ಅವ್ರಿಗೆ ಖುಷಿಯಾದ ಕ್ಷಣನ್ ಹೇಳ್ತಾರೆ. ಅಂದ್ರೆ ಇದು ಏನನ್ನ ತೋರ್ಸುತ್ತೆ ಅಂದ್ರೆ ಪಾಸಿಟಿವ್ ಕ್ಷಣಗಳನ್ನ ನಾವು ಮತ್ತೆ ಮತ್ತೆ ನೆನಪಿಸ್ಕೋಬೇಕು ಅನ್ನೋದನ್ನ ಸೂಚಿಸುತ್ತೆ. ಫಸ್ಟ್ ಕ್ವಶನ್ ಯಾವ್ದು? ಇವತ್ತು ನಿನಗೆ ಸ್ಕೂಲಲ್ಲಿ ಖುಷಿ ಕೊಟ್ಟ ಕ್ಷಣ ಯಾವ್ದು, ಯಾವ ಮೂಮೆಂಟ್ ತುಂಬಾ ಖುಷಿ ಕೊಡ್ತು ಅನ್ನೋದು. ಓಕೆ, ಇದನ್ನ ಕೇಳ್ಬೋದಲ್ಲ. ಆವಾಗ ಮಕ್ಳಿಗೂ ಸ್ವಲ್ಪ ಖುಷಿ ಆಗುತ್ತೆ, ನೋಡು ನಮ್ಮ ಅಮ್ಮನು ನನ್ ಬಗ್ಗೆ ನನ್ ಖುಷಿ ಬಗ್ಗೆ ಪ್ರಶ್ನಿಸುತ್ತಾರಲ್ಲ ಅಂತ ಹೇಳಿ. ಆದ್ರೆ ಇನ್ನೊಂದು ನಿಮ್ಗೆ ಸ್ಪಷ್ಟವಾಗಿ ಹೇಳ್ತೀನಿ, ನೀವು ಕ್ವಶನ್ ಕೇಳಿದ ತಕ್ಷಣ ಮಕ್ಳು ಉತ್ತರ ಕೊಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೇಡಿ. ಒಂದ್ಸರಿ ಕೊಡ್ತಾ ಇರ್ಬೋದು, ಆದ್ರೆ ಕೇಳಿದ ಕ್ವಶನ್ನೇ ರಿಪೀಟ್ ಪ್ರತಿದಿನ ಒಳ್ಳೆ ಆ ಒಂಥರ ಆರ್ಡರ್ ಪ್ರಕಾರ ಇದನ್ನೇ ಕೇಳ್ಬೇಡಿ, ಅದು ಬೋರ್ ಹೊಡೆಯುತ್ತೆ. ಸ್ವಲ್ಪ ಚೇಂಜ್ ಮಾಡಿ. ನಾನ್ ಜಸ್ಟ್ ಎಕ್ಸಾಂಪಲ್ ಕೊಟ್ಟಿದ್ದು ಯಾವ ತರ ಎಲ್ಲ ಕ್ವಶನ್ ಕೇಳಿದ್ರೆ ಮಕ್ಳು ಆನ್ಸರ್ ಮಾಡ್ತಾರೆ ಅಂತ. ಓಕೆ, ಈಗ ಫಸ್ಟ್ ಕ್ವಶನ್ ಕೇಳಿದ್ರೆ ನಿಂಗೆ ಯಾವ್ದು ತುಂಬಾ ಖುಷಿ ಕೊಟ್ಟ ಒಂದು ಟೈಮ್ ಯಾವ್ದಿತ್ತು ಅಂತ ಹೇಳಿ, ಖುಷಿ ಆದ ಕ್ಷಣ ಯಾವ್ದು ಅಂತ ಅವ್ರು ನೆನ್ಪ್ ಮಾಡ್ಕೋಬಹುದು. ಆವಾಗ ನಿಮ್ಗೆ ಅರ್ಥ ಆಗುತ್ತೆ, ಅವ್ರು ಬೈ ಚಾನ್ಸ್ ಅವ್ರಿಗೇನು ಹೇಳ್ತಾ ಇಲ್ಲ, ಇಲ್ಲಮ್ಮ ನನ್ಗೆ ಯಾವ್ದು ಅಂತದೇನು ಖುಷಿ ಕೊಟ್ಟಿಲ್ಲ ಅಂತಂದ್ರೆ ಅವ್ರು ಆ ದಿನವಿಡೀ ಅವರು ಆ ಒಂದು ದಿನವನ್ನ ಎಂಜಾಯ್ ಮಾಡಿಲ್ಲ ಅನ್ನೋದನ್ನ ನಾವು ತಿಳ್ಕೊಬೇಕಾಗತ್ತೆ. ಅದಕ್ಕೆ ಯಾಕೆ ಹಾಗಾಯ್ತು ಅನ್ನೋದು ಕೂಡ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಅಂದ್ರೆ ಆ ಇಡೀ ಕ್ಷಣ ಅವ್ರಿಗೇನು ಖುಷಿನೇ ಕೊಟ್ಟಿಲ್ಲ, ಒಂದ್ ಕ್ಷಣನೂ ನೆನ್ಪ್ ಮಾಡ್ಕೊಂತಿಲ್ಲ ಅಂದ್ರೆ ಆ ಸ್ವಲ್ಪ ಏನಾದ್ರೂ ಒಂದ್ ಒಂದ್ ಮೂಮೆಂಟ್ಸ್ ಆದ್ರು ಹೇಳ್ಬೇಕಲ್ವಾ? ನೋಡಿ, ಚೆಕ್ ಮಾಡಿ ಇವತ್ತೇನೆ. ಓಕೆ, ಸೆಕೆಂಡ್ ಕ್ವಶನ್, ಇವತ್ತು ಯಾರ್ ಜೊತೆ ಹೊಸ ಸ್ನೇಹ ಬೆಳೆಸ್ಕೊಂಡೆ, ಇವತ್ತು ಯಾರನ್ನಾರು ಹೊಸ ಫ್ರೆಂಡ್ ಮಾಡ್ಕೊಂಡ್ಯಾ ಅಥವಾ ಹಳಬರೇ ಇದ್ದಾರಾ, ಏನಾದ್ರೂ ಒಂದ್ ಕೇಳಿ. ಇದ್ರಿಂದ ಏನಾಗತ್ತೆ ಅಂತಂದ್ರೆ ಅವರ ಸ್ನೇಹ ಯಾರ್ ಜೊತೆಗಿದೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಕೇಳ್ಬೇಕು ಫ್ರೆಂಡ್ಸ್, ಡೈರೆಕ್ಟ್ ಆಗಿ ಕ್ವಶನ್ ಕೇಳ್ಬಾರ್ದು. ಯಾವ ತರ ಅಂತ ಹೇಳಿದ್ರೆ, ಇವತ್ತು ಏನು ನಿನ್ ಫ್ರೆಂಡ್ ಅವರೇನಾ, ಅವನೇ ಫ್ರೆಂಡಾ, ಇವನೇ ಫ್ರೆಂಡಾ, ಹಾಗೆ ಇವಳೇ ಫ್ರೆಂಡಾ ಅಂತಲ್ಲ. ಇವತ್ ಯಾರಾದ್ರೂ ಜೊತೆ ಹೊಸದಾಗಿ ಫ್ರೆಂಡ್ಶಿಪ್ ಮಾಡ್ಕೊಂಡ್ಯಾ, ಅಥವಾ ಏನಾದ್ರೂ ಫ್ರೆಂಡ್ಸ್ ಜೊತೆ ಇವತ್ತೇನಿತ್ತು ಮಾತುಕತೆ ಏನೋ ಒಂದ್ ಕೇಳಿ. ಅವಾಗ ಅವರು ಸಣ್ಣ ಲೈಟ್ ಆಗಿ ಹೇಳಕ್ ಶುರು ಮಾಡ್ತಾರೆ. ಅವಾಗ ನಿಮ್ಗೆ ಗೊತ್ತಾಗತ್ತೆ, ಹೋ ಇವ್ರ ಫ್ರೆಂಡ್ಸ್ ಇವ್ರಿದಾರೆ, ಓಕೆ ಒಳ್ಳೆ ಫ್ರೆಂಡಾ ಬ್ಯಾಡ್ ಫ್ರೆಂಡಾ ಅನ್ನೋದು ಸ್ವಲ್ಪ ಗೊತ್ತಾಗ್ಬಹುದು. ಟ್ರೈ ಮಾಡಿ. ಓಕೆ, ಎರಡ್ ಕ್ವಶನ್ ಮುಗೀತು. ಈಗ ಮೂರನೇ ಕ್ವಶನ್ ಕೇಳ್ಬೋದು, ಯಾವ ವಿಷಯ ನಿಮ್ಗೆ ಇವತ್ತು ತುಂಬಾ ಕಷ್ಟ ಅನಿಸ್ತು? ಬೆಳಿಗ್ಗೆ school ಹೋದಾಗಿಂದ ಮನೆ ಬರೋ ತನಕ ಇಷ್ಟು ಸಬ್ಜೆಕ್ಟ್ಸ್ ಗಳಿರತ್ತೆ. ಸೊ ಆ ಸಬ್ಜೆಕ್ಟ್ ಅಲ್ಲಿ ನಿನ್ಗೆ ಇವತ್ತು ಸ್ವಲ್ಪ ಕಷ್ಟ ಅನಿಸಿರುವ ವಿಷಯ ಯಾವುದು ಅಂತ ನಾವು ಕೇಳಿದ್ರಾಗ ಖಂಡಿತ ಹೇಳ್ತಾರೆ, ಇಲ್ಲ ಇವತ್ ನನ್ಗೆ ಸ್ವಲ್ಪ ಮ್ಯಾಥ್ಸ್ ಡಿಫಿಕಲ್ಟ್ ಅನ್ಸ್ತು, ಇಲ್ಲ ಲ್ಯಾಂಗ್ವೇಜ್ ಡಿಫಿಕಲ್ಟ್ ಅನ್ಸ್ತು, ಸೈನ್ಸ್ ಅನ್ಸ್ತು, what ever ಯಾವ್ದಾದ್ರು ಅವ್ರಿಗೆ ಅನ್ಸಿದ ಅದನ್ನ ಖಂಡಿತ ಹೇಳ್ತಾರೆ. ಆಗ ನಾವ್ ಏನ್ ಮಾಡ್ಬಹುದು, ಅದ್ರ ಬಗ್ಗೆ ಸ್ವಲ್ಪ ಅವ್ರಿಗೆ ಜಾಸ್ತಿ ಫೋಕಸ್ ಮಾಡಬಹುದು. ಯಾಕ್ ಡಿಫಿಕಲ್ಟ್ ಆಗ್ತಿದೆ ಅಂತ ತಿಳ್ಕೊಂಡು ನಾವು ಅವ್ರಿಗೆ ಏನ್ ಮಾಡಕ್ಕಾಗತ್ತೆ, ಹೆಲ್ಪ್ ಮಾಡಕ್ಕಾಗತ್ತೆ. ಆಗ ಅವ್ರಿಗೂ ಸ್ವಲ್ಪ ಕಾನ್ಫಿಡೆನ್ಸ್ ಬರುತ್ತೆ, ಓ ನಮ್ಮಮ್ಮ ಇದ್ರ ಬಗ್ಗೆ ಹೇಳ್ಕೊಡ್ತಾರೆ ಅಥವಾ ನಮ್ಮಪ್ಪ ಹೇಳ್ಕೊಡ್ತಾರೆ ಅನ್ನೋ ಒಂದ್ ಧೈರ್ಯ ಬರುತ್ತೆ. ಇದನ್ನ ನಾವು ಕೇಳ್ಬಹುದಲ್ವಾ?
ಇಲ್ಲ ಅಂತಂದ್ರೆ ನಿಮ್ಗೆ ಹೇಳ್ಕೊಡೋದಕ್ ಆಗೋದೇ ಇಲ್ಲಪ್ಪ ಅಂತಂದಾಗ ಒಂದ್ ನೀವು ಟ್ಯೂಷನ್ಗೆ ಸೇರಿಸ್ತಾ ಇದ್ರೆ ಅಲ್ಲಿ ಹೇಳ್ಬೋದು, ನಮ್ಮ ಮಗುಗೆ ಈ ಸಬ್ಜೆಕ್ಟ್ ಸ್ವಲ್ಪ ಡಿಫಿಕಲ್ಟ್ ಆಗತ್ತಂತೆ, ಒಂದ್ ಸ್ವಲ್ಪ ಇದನ್ನ ಹೇಳ್ಕೊಡ್ಬಹುದಾ ಅಂತ ಕೇಳೋದಕ್ಕೆ ಈ ಪ್ರಶ್ನೆ ಏನಾಗತ್ತೆ, ಒಂಥರ ಹತ್ರ ಆಗತ್ತೆ. ಓಕೆ, ಅಲ್ಲಿ ಮೂರ್ ಕ್ವಶನ್ ಆಯ್ತು. ಈಗ ಫೋರ್ತ್ ಕ್ವಶನ್ ನೋಡೋಣ. ನಾಲ್ಕನೇ ಕ್ವಶನ್ ಏನು ಅಂತಂದ್ರೆ, ಇವತ್ತು ನೀನು ನಿನ್ನ ಫ್ರೆಂಡ್, ಗೆಳೆಯ ಅಥವಾ ಗೆಳತಿಗೆ ಅಥವಾ ಶಿಕ್ಷಕರಿಗೆ ಏನಾದ್ರೂ ಸಹಾಯ ಮಾಡಕ್ಕಾಯ್ತಾ? ನೀವು ಕೇಳ್ಬೋದು, ಶಿಕ್ಷಕರಿಗೆ ಏನ್ ಸಹಾಯ ಮಾಡ್ಬೋದು, ಗೆಳತ ಗೆಳತಿಗೆ ಏನ್ ಸಹಾಯ ಮಾಡ್ಬೋದು, ಖಂಡಿತ ಮಾಡುವಂತ ಸಹಾಯ ಇರುತ್ತೆ. ಯಾರೋ ಪೆನ್ ತಂದಿರಲ್ಲ ಫ್ರೆಂಡ್, ಬೈ ಮಿಸ್ಟೇಕ್ ಆಗಿ ಏನೋ ಮನೇಲಿ ಪೌಚ್ ಬಿಟ್ಟು ಬಂದಿರ್ತಾರೆ, ಅವಾಗ ತಾನೊಂದ್ ಪೆನ್ ಕೊಟ್ರು ಕೂಡ ಅದು ಒಂದು ಸಹಾಯ. ಶಿಕ್ಷಕರೇನೋ ಹೇಳಿರ್ತಾರೆ, ಅಲ್ಲಿ ಸ್ಟಾಪ್ ರೂಮ್ ಹೋಗಿ ಬುಕ್ಸ್ ತಗೊಂಡ್ ಬಾ ಅಂದಿರ್ತಾರೆ, ಇನ್ನೇನೋ ಚಾಕ್ ಪೀಸ್ ತಗೊಂಬಾ ಅಂದಿರ್ತಾರೆ, ಏನೋ ಒಂದ್ ಚಿಕ್ಕ ಸಹಾಯ ಕೂಡ ಅದು ಸಹಾಯನೇ. ಇದನ್ ಕೇಳೋದ್ರಿಂದ ಏನಾಗತ್ತಪ್ಪ ಅಂತ ನೀವು ಕೇಳಿದ್ರೆ, ಇದನ್ ಕೇಳೋದ್ರಿಂದ ಅವರಿಗೆ ನೈತಿಕ ಮೌಲ್ಯಗಳನ್ನ ಆ, ಒಂದು ತಿಳಿಸುವಂತಹ ಪ್ರಶ್ನೆ ಇದು. ನೈತಿಕ ಮೌಲ್ಯ ಅಂತಂದ್ರೆ ಮಕ್ಕಳಿಗೆ ಸಹಾಯ ಮಾಡ್ಬೇಕು ನಾವು, ಆ ಒಬ್ಬರ ಸಹಾಯವನ್ನ ಮಾಡಿದ್ರೆ ನಮ್ಗೆ ಖುಷಿ ಕೊಡುತ್ತೆ ಅನ್ನೋದನ್ನ ಅವ್ರಿಗೆ ನೆನಪು ಮಾಡ್ದಂಗಾಗತ್ತೆ. ಅಂದ್ರೆ ಸಹಾನುಭೂತಿ, ಒಂದು ಪ್ರೇರಣೆ ಬರುತ್ತೆ. ಓಕೆ, ನಾನು ಹೆಲ್ಪ್ ಮಾಡ್ಬೇಕು ಅನ್ ಅನ್ನೋದೊಂದು ಗೊತ್ತಾಗುತ್ತೆ. ಇವತ್ತೇನು ಮಾಡಿಲ್ಲ ಅಂತಂದ್ರೆ ನೀವ್ ಹೇಳ್ಬೇಕು, ನಿನ್ನಿಂದ ಏನಾದ್ರೂ ಸಹಾಯ ಆಗೋ ತರ ಇದ್ರೆ ಫ್ರೆಂಡಿಗೆ ಖಂಡಿತವಾಗಿ ಸಹಾಯ ಮಾಡುವಂದಾಗ ಅವ್ರಿಗೆ ಅಲ್ಲೊಂದು ಪಾಸಿಟಿವ್ ಒಂದು ವೈಬ್ಸ್ ಕೊಟ್ಟಂಗೆ ಆಗತ್ತೆ. ಓಕೆ, ಐದನೇ ಕ್ವಶನ್ ಏನು ಅಂತಂದ್ರೆ, ಇವತ್ತು ಶಿಕ್ಷಕರು ನಿನ್ ಬಗ್ಗೆ ಏನಾದ್ರೂ ಮೆಚ್ಚುಗೆ ಮಾತನಾಡಿದ್ರ ಅಂತ ಕೇಳ್ಬಹುದು. ಇವತ್ತು ಕ್ಲಾಸ್ ಅಲ್ಲಿ ಏನಾದ್ರೂ ನಿನ್ ಬಗ್ಗೆ ಮೆಚ್ಚುಗೆಯನ್ನ ಹೊರ ಸೂಸಿದ್ರ ಅವರು, ಅಂದ್ರೆ ಅಪ್ರಿಶಿಯೇಷನ್ ಮಾಡಿದ್ರ ನಿನ್ಗೆ ಅನ್ನೋದನ್ನ ಕೇಳ್ಬಹುದು. ಯಾಕೆ ಅಂತಂದ್ರೆ ಇದ್ರಿಂದ ಏನಾಗುತ್ತೆ ಅಂದ್ರೆ ಮಗುಗೆ ಆ ಓಕೆ ನಾನ್ ಇವತ್ತು ಈ ತರ ಮಾಡ್ದೆ, ನನ್ ಖುಷಿ ಆಯ್ತು ಅಂದ್ರೆ ಅದು ನಾಳೆ ಅವರು ಕಂಟಿನ್ಯೂ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನಾನು ಈ ಇವೆಲ್ಲ ಕ್ವಶನ್ಗಳು ಬರೀ ಇಷ್ಟೇ ಅಂತ ಅನ್ಕೋಬೇಡಿ, ಇಂಥ ಹತ್ತು ಹಲವು ಕ್ವಶನ್ಗಳನ್ನ ನಾವು ಕೇಳ್ಬೋದು. ನಾನಿದು ನಿಮ್ಗೆ ಒಂದು ಜಸ್ಟ್ ಒಂದ್ ಫೈವ್ ಕ್ವಶನ್ಸ್ ನ ಹೇಳ್ದೆ, ನಾನ್ ಹೀಗೆ ಕೇಳಿ ಅಂತ ನೀವ್ ಹೀಗೆ ಕೇಳೋದಕ್ಕಾಗೋದಿಲ್ಲ. ಆಮೇಲೆ ಅವರ ಆ ಊಟ ತಿಂಡಿ ಬಗ್ಗೆ ಕೇಳ್ಬಹುದು. ಇವತ್ ನಾನ್ ನಿನ್ಗೆ ಕೊಟ್ಟಂತ ಊಟ ಇಷ್ಟ ಆಗಿತ್ತಾ, ಅಥವಾ ನಿನ್ ಫ್ರೆಂಡ್ಸ್ ಎಲ್ಲ ಏನ್ ತಂದಿದ್ರು, ಅವ್ರು ತಂದಂತ ಊಟ ನಿನ್ಗೆ ಯಾವ್ದಾದ್ರು ಇಷ್ಟ ಆಗಿತ್ತಾ, ಅಥವಾ ನಿಮ್ ಸೈನ್ಸ್ ಪಾಠದಲ್ಲಿ ಬರುತ್ತಲ್ವಾ ನ್ಯೂಟ್ರಿಷನ್ ಫುಡ್ ಅಂತ, ಅದ್ಯಾರು ನಿಮ್ ಫ್ರೆಂಡ್ಸ್ ತಂದಿದ್ರಾ, ಓಕೆ ತರಕಾರಿಗಳನ್ನ ತಂದಿದ್ರ, ಏನೋ ಒಂದ್ ಅದ್ರ ಬಗ್ಗೆ ಕೇಳ್ಬಹುದು. ಅಥವಾ ನಿಂಗ್ ನಾಳೆ ಏನ್ ಎಕ್ಸ್ಪೆಕ್ಟ್ ಮಾಡ್ತೀಯಾ, ಏನಾದ್ರು ತಗೊಂಡ್ ಹೋಗೋದ್ರಲ್ಲಿ ಅವನ ಇಷ್ಟದ ಕಷ್ಟದ ಕೇಳ್ಕೊಂಡ್ರೆ ಅವ್ರಿಗೂ ಸ್ವಲ್ಪ ಖುಷಿ ಆಗತ್ತೆ. ಬರೀ ಪಾಠದ್ದೇ ವಿಷಯ ಕೇಳಿದಾಗ ಅವರು ಅನ್ಕೊಂತಾರೆ, ಇವ್ರು ಬರೀ marks ಪಾಠ ವಿಷಯ ಮಾತ್ರ ಕೇಳ್ತಾರೆ, ನನ್ನ ಊಟ ತಿಂಡಿ ಬಗ್ಗೆ ಏನು ಕೇಳೋದಿಲ್ಲ ಅನ್ನೋದನ್ನ ಬರ್ಬಾರ್ದು, ಅದನ್ನು ಕೇಳಿ ಆಯ್ತಾ. ಇನ್ನು ಏನಾದ್ರು ಅಹ್ ಕ್ಲಾಸ್ ಅಲ್ಲಿ ಮೇಡಮ್ ಇವತ್ತೇನಾದ್ರು ಹೊಸದಾಗಿ ಹೊಸ ವಿಷಯ ಏನಾದ್ರು ಹೇಳಿದ್ರ, ಏನಾದ್ರು ತಿಳ್ಕೊಂಡ್ರ, ಪಾಠದ ವಿಷಯ ಬಿಟ್ಟು ಇನ್ನೇನಾದ್ರು ತಿಳ್ಕೊಂಡ್ರ ಅಂತ ಹೇಳಿ, ಆಮೇಲೆ ಯಾರು ಅಬ್ಸೆಂಟ್ ಇದ್ರ ಯಾಕಂತೆ, ಈ ತರ ಸಣ್ಣ ಪುಟ್ಟ ಕ್ವಶನ್ಗಳನ್ನ ತುಂಬಾ ಕೇಳ್ಬಹುದು. ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ಇದು ಕೇಳೋದು ಅವರಿಗೆ ಹಿಂಸೆ ಕೊಡೋ ತರ ಇರಬಾರ್ದು. ಕಂಟಿನ್ಯೂಸ್ ಆಗಿ ನಿಲ್ಲಿಸ್ಕೊಂಡು one by one question answer ಕೇಳ್ದಂಗೆ ಕೇಳ್ಬೇಡಿ. ಆ, ಸ್ವಲ್ಪ ಫ್ರೀ ಆಗಿ ಕೂತ್ಕೊಂಡಿರುವಾಗ್ಲೋ ಅಥವಾ ಏನೋ ಟಿವಿ ನೋಡ್ತಾ ಅವಾಗ ಜಸ್ಟ್ ಒಂದೊಂದ್ ಒಂದೊಂದ್ ಕ್ವಶನ್ ಅವಾಗ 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 ಕೇಳ್ಬೇಕು. ಇಲ್ಲ ಅಂದ್ರೆ ಮಗು ಹೀಗೆ ನೋಡುತ್ತೆ, ಏನಿದ್ ಇವತ್ತು ಅಮ್ಮ ವಿಚಿತ್ರವಾಗಿ ಆಡ್ತಿದಾರಲ್ಲ ಅಂತ ಅನ್ಸೋ ತರ ನಿಮ್ಮ ಕ್ವಶನ್ ಇಲ್ದೇ ಇರ್ಲಿ. ಸೊ ಲಾಸ್ಟ್ ಅಲ್ಲಿ ನೀವು ಯಾವ ತರ ಇನ್ನೇನಾದ್ರೂ ಮಕ್ಳನ್ನ ಬಂದಾಗ ಕ್ವಶನ್ ಕೇಳ್ತೀರಾ, ಆ, ಹೊಸ ಹೊಸ ಕ್ವಶನ್ಸ್ ಗಳಿದ್ರೆ ಕಮೆಂಟ್ ಅಲ್ಲಿ ಬಾಕ್ಸ್ ಅಲ್ಲಿ ತಿಳಿಸಿ, ಯಾಕಂದ್ರೆ ಬೇರೆ ಪೇರೆಂಟ್ಸ್ಗೂ ಹೆಲ್ಪ್ ಆಗುತ್ತೆ. ಸ್ಕೂಲಲ್ಲಿ ನಡೆದ ವಿಷಯವನ್ನ ಹೇಳ್ದಾಗ, ಅಲ್ಲಿನ ವಿಷಯವನ್ನ ನೀವು ತಿಳ್ಕೊಂಡಾಗ ಮಗುವಿನ ಮನಸ್ಸಲ್ಲಿ ಏನ್ ನಡೀತಾ ಇದೆ, ಮಗು ಯಾವ್ದ್ ಕಷ್ಟ ಆಗ್ತಿದೆ, ಮಗುಗ್ ಯಾವ್ದ್ ಸರಳ ಆಗ್ತಿದೆ, ಮಗುಗ್ ಯಾವ್ದ್ ಇಷ್ಟ ಯಾವ್ದ್ ಕಷ್ಟ, ಅವನ ಇಂಟ್ರೆಸ್ಟ್ ಏನು ಅನ್ನೋದನ್ನ ನಿಮ್ಗೆ ಕರೆಕ್ಟ್ ಆಗಿ ಜಡ್ಜ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ಇದು ಸುಮ್ನೆ ನಾನು ಈ ವಿಡಿಯೋವನ್ನ ಖಂಡಿತ ಮಾಡಿಲ್ಲ. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಕ್ವಶನ್ ಯಾವಾಗ್ಲೂ ಸರಳವಾಗಿ, ಚೊಕ್ಕವಾಗಿ, ಸೀದಾ ಸಾದಾ ಇರ್ಲಿ. ನಾವು ಎಷ್ಟು ಸಕಾರಾತ್ಮಕ ಪಾಸಿಟಿವ್ ವಿಚಾರಗಳನ್ನ ಹೆಚ್ಚೆಚ್ಚು ಮಾತಾಡ್ತೀವೋ ಆ ಮಗು ಕೂಡ ಅದನ್ನೇ ಎತ್ತಿ ಮಾತಾಡ್ಲಿಕ್ಕೆ ಸಹಾಯ ಆಗತ್ತೆ. ನಾವ್ ಯಾವಾಗ್ಲೂ ನೀನ್ ಹೊಡ್ಕೊಂಡ್ಯಾ, ಬಡ್ದ್ರ ಸ್ಕೂಲಲ್ಲಿ, ಇವತ್ ಗಲಾಟೆ ಮಾಡ್ದ್ಯಾ ಅಂತ ಪದೇ ಪದೇ ಕೇಳಿದಾಗ ಮಗು ಕೂಡ ಅದನ್ನೇ ನೆನ್ಪು ಮಾಡ್ಕೊಳ್ಳೋದಕ್ಕೆ ಹೆಚ್ಚಿನ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ಇಂಥ ಕ್ವಶನ್ಗಳು ರಿಪೀಟ್ ರಿಪೀಟ್ ಆಗ್ತಾ ಇದ್ದಾಗ ಮಗು ಕೂಡ ಅದನ್ನ ನೆನ್ಪಿಟ್ಕೊಂಡು ಮತ್ತೆ ನಾಳೆ ಬಂದ್ ಹೇಳೋದಕ್ಕೆ ಹುಮ್ಮಸ್ಸಲ್ಲಿರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿರುತ್ತೆ. ಸೊ ಹಾಗಾಗಿ ಈ ವಿಡಿಯೋವನ್ನ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಮೊನ್ನೆ ಬುಕ್ ಬಗ್ಗೆ ನಾನು ಸ್ವಲ್ಪ ವಿವರಣೆಯನ್ನ ಮಾತ್ರ ಕೊಟ್ಟಿದ್ದೆ. ಮುಂದಿನ ವಿಡಿಯೋದಲ್ಲಿ ಅದರ ಒಂದು ಕಂಟಿನ್ಯೂ ಆರಂಭಿಸ್ತೀನಿ, ಒಂದಿಷ್ಟು ವಿಡಿಯೋಗಳನ್ನ ಖಂಡಿತ ಮಾಡ್ತೀನಿ. ಸೊ ಇದು ಇಂದಿನ ವಿಡಿಯೋ ಆಗಿರುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಚಾರದ ಜೊತೆ ಬರೋದ ಬರೋಣ. ಓಕೆ, ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ಲರಿಗೂ ಧನ್ಯವಾದವನ್ನ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.